ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಸಮಸ್ತ ನಾಡಿನ ಜನತೆಗೆ ವೀರು ಕಂಪ್ಯೂಟರ್ ಕ್ಲಾಸ್ ವತಿಯಿಂದ ಆ, ಸ್ವಲ್ಪ ಲೇಟಾಗಿ ತಿಳಿಸಾತೀವಿ. ಮಹಾಶಿವರಾತ್ರಿ ಮತ್ತು ಶಿವರಾತ್ರಿ ಅಮಾವಾಸ್ಯೆ ಹಾರ್ದಿಕ ಶುಭಾಶಯಗಳು. ಓಕೆ, ನೆಕ್ಸ್ಟ್ ಎಂಟ್ರಿ ಬಂದು ಜಿ ಎಸ್ ಟಿ ಚಾಲೂ ಆಗೈತಿ ನೋಡಿರಿ. ನಾನು ಕಂಪ್ನಿ ಸೆಲೆಕ್ಟ್ ಕಂಪ್ನಿ ಒಳಗದೀನಿ. ಫಸ್ಟ್ ವ್ಯಾಲ್ಯೂಮ್ಗಾದ್ರೆ ವೀರು ಕಂಪ್ನಿ ಅಂತ ಜಸ್ಟ್ ಇನ್ ತೊಗೊಂಡ್ಬಿಡ್ತೀವಿ. ಈಗ ವೀರು company G S T. Okay, G S T ಚಾಲೂ ಮಾಡಿವಿ. ಡೇ ಬುಕ್ನ ಒಂದ್ಸಲ ನೋಡ್ಕೊಂಡು ಬರೋಣ ಅಂತಕ್ಕ. ಡೇ ಬುಕ್ನೇ ಬಂದು ಒಂದನೇ ಕ್ಯಾಪಿಟಲ್ ಅಕೌಂಟ್ ಮಾಡೀವಿ, ಇನ್ನೊಂದು ಫರ್ನಿಚರ್, ಎರಡು ಲೆಕ್ಕಗಳನ್ನ ತಿಳಿಸ್ಕೊಟ್ಟಿವಿ ಜಿ ಎಸ್ ಟಿ ಒಳಗೆ. ಜಿ ಎಸ್ ಟಿ ಒಳಗೆ ಒಂದನೇ ಭಾಗ ಸ್ಟಾರ್ಟ್ ಆಗೈತಿ. ಈಗ ವಿ ಅಂತ ತಗೊಳ್ಳೋಣ. Mister Ajay Kumar rented for his business rupees two thousand per month. ಇಲ್ಲಾಂದ್ರೆ ತಿಂಗಳ ಬಾಡಿಗೆ ಕಟ್ಟೋದು ಎರಡು ಸಾವಿರ, ಅದಕ್ಕಿಂತ ಮುಂಚೆಗೆ ಕಟ್ಟೋದು ಡಿಪಾಸಿಟ್, ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಡಿಪಾಸಿಟ್ ಕಟ್ಟಾತೀವಿ ಅಂತ ಅರ್ಥ. ಓಕೆ, ವೋಚರ್ನೊಳಗದೀವಿ. ಪೇಮೆಂಟ್ ನೋಡಿರಿ, ನಾವು ಡಿಪಾಸಿಟ್ ತುಂಬಬೇಕಾಗತ್ತೆ ಫಸ್ಟಿಗೆ, ಯಾಕಂದ್ರೆ ರೆಂಟು ತಿಂಗಳ ತಿಂಗಳಾದ ನಂತರ ಬರುತ್ತೆ. ಈಗ ಕಟ್ಟೋದು ಆಫೀಸ್ ಡಿಪಾಸಿಟ್. ಶಾಪ್ ಇದ್ರೆ ಶಾಪ್ ಡಿಪಾಸಿಟ್, ಆಫೀಸ್ ಇದ್ರೆ ಆಫೀಸ್ ಡಿಪಾಸಿಟ್, ಹೋಮ್ ಇದ್ರೆ ಹೋಮ್ ಡಿಪಾಸಿಟ್. ಈಗ Alt C shop deposit, shop ಅಂದ್ರೆ ಅಂಗಡಿ. ಯಾಕಂದ್ರೆ ನಾವು ಒಂದನೇ ವ್ಯಾಲ್ಯೂಮ್ಕ ಏನಪ್ಪ ಅಂದ್ರೆ ಒಂದನೇ ವ್ಯಾಲ್ಯೂಮ್ಕ ಆಫೀಸ್ ಅಂತ ತೊಗೊಂಡಿದ್ವಿ, ಎರಡನೇ ವ್ಯಾಲ್ಯೂಮ್ಕ ಶಾಪ್ ಅಂತ ತೊಗೊಳತ್ತೀವಿ. Okay, deposit asset, enter enter ಬರ್ರಿ, ಎಂಟರ್. ಎಷ್ಟನ್ನು ಕಟ್ಟಾತ್ತೀವಿ ಅಂತಂದ್ರೆ ಡಿಪಾಸಿಟ್ ಇಪ್ಪತ್ತೈದು ಸಾವಿರ. Enter enter by cheque. First ವ್ಯಾಲ್ಯೂಮ್ಗೆ S B I bank ಇತ್ತು, ಸೆಕೆಂಡ್ ವ್ಯಾಲ್ಯೂಮ್ಗೆ I C I C I bank ಐತಿ. ಓಕೆ, ಎಂಟರ್. ಅದ್ರೊಳಗೆ ಕಟ್ ಹಾಕೋತಾ ಹೋಗುತ್ತೆ ಅಮೌಂಟ್. ಇದು C U R B L ಅಂತಪ್ಪ ಅಂದ್ರೆ ಕರೆಂಟ್ ಬ್ಯಾಲೆನ್ಸ್ ಅಂತ ಹೇಳ್ದಂಗೆ, ಅಂದ್ರೆ ಚಾಲ್ತಿಯಲ್ಲಿರುವ ಹಣ ಅಂತಂದಂಗೆ ಲೆಕ್ಕ. Next Mister Ajay Kumar withdraw Mister Ajay Kumar withdraw ten thousand by cheque for shop expenses from I C I C bank ಅಂದ್ರೆ ಅದು ಕೂಡ ಪೇಮೆಂಟ್ನೇ ಬರುತ್ತೆ. ಶಾಪ್ ಎಕ್ಸ್ಪೆನ್ಸಸ್ ಸಲುವಾಗಿ ನಾವು ಖರ್ಚು ಮಾಡತ್ತೀವಿ. ಆಲ್ಟ್ ಸಿ ಶಾಪ್ ಎಕ್ಸ್ಪೆನ್ಸ್ ಅಂದ್ರೆ ಯಾವ ಥರ ಅಂತ ತಿಳ್ಕೊಬೋದು ಅಂದ್ರೆ, ಒಂದು ಅಂಗಡಿಗೆ ಏನಾರ ಖರ್ಚು ಮಾಡೋದು, ಅಥವಾ ಅಂಗಡಿ ಓಪ್ನಿಂಗ್ ಮಾಡ್ಬೇಕಾದ್ರೆ ಏನಾರ ಖರ್ಚು ಇರ್ತೈತಿ, ಅಥವಾ ಏನು ಸಣ್ಣ ಪುಟ್ಟದಾಗಿ ಪೂಜಾ ಎಕ್ಸ್ಪೆನ್ಸಸ್ ಇರ್ಬೋದು, ಪೂಜೆದ ಬಗ್ಗೆ ಅಂತಂದು ಎಕ್ಸ್ಪೆನ್ಸಸ್ಸು, ಬಿಲ್ಲು, ಈ ಒಂದು ಚಾರ್ಜು ಅಂತ ಬಂದ್ರೆ ಅವು ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಒಳಪಡ್ತಾವೆ, ನೆನಪಿರಲಿ. ಹೆಂಗಂತ ಗೊತ್ತಾತಲ್ಲ? ಇಲ್ಲ, ಶಾಪ್ ಎಕ್ಸ್ಪೆನ್ಸ್ ಅದು ಅಥವಾ ಶಾಪ್ ಏನು ಚಾರ್ಜ್ ಆಗಿರ್ಬೋದು, ಶಾಪ್ ಬಿಲ್ ಅಂತ ಆಗಿರ್ಬೋದು, ಈ ಥರ ಬಂದ್ರೆ ಅದು ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್. ಎಂಟ್ರ್ ಎಂಟ್ರ್ ಬರ್ರಿ, ಹತ್ತು ಸಾವಿರ.
Enter, enter. I C I C bank. ಏನು ರೀ, ಓಪ್ನಿಂಗ್ ಮಾಡ್ಬೇಕಾರೆ ಟೆನ್ ತೌಸಂಡ್ ಮಾತ್ರ ಬೇಕನ್ನ ಅಂತಂದು ಕೇಳ್ದಂಗಿಲ್ಲ. ಸಣ್ಣ ಪುಟ್ಟ ಖರ್ಚುದೊಳಗೆ ಇದು ಖರ್ಚು ಅಂತ ಹೇಳ್ದಂಗೆ ಲೆಕ್ಕ. ಅದೆಲ್ಲ ಸಣ್ಣದಾಗಿ ಮಾಡಿದ್ರೆ ಸಣ್ಣದಾಗಿ, ದೊಡ್ಡದಾಗಿ ಮಾಡೋದ್ರೆ ದೊಡ್ಡದು. ಅದ್ರ ಅವಲಂಬಿತ ಅವರ ಮೇಲೆ ಡಿಪೆಂಡ್ ಅಪ್ ಆಗಿರ್ತೈತೆ ಅದು. ಓಕೆ, ಎಂಟ್ರಿ ಕಂಪ್ಲೀಟ್. ಓಕೆ, ಎರಡೆರಡು ಎಂಟ್ರಿ ಮಾತ್ರ ಹೇಳ್ಕೊಡತ್ತೀವಿ. ಓಕೆ, ಜಿ ಎಸ್ ಟಿ ಭಾಳ ಪವರ್ಫುಲ್ ಐತಿ. ಕಲಿಬೇಕಂತ ಇಷ್ಟಪಡೋರು ಮೊದಲ ಕಂಪ್ನಿನ ಕ್ರಿಯೇಟ್ ಮಾಡ್ಕೊಂಡು ಫಾಲೋ ಮಾಡ್ಕೊತ ಹೋಗ್ರಿ ಹೋಗ್ರಿ ಅಂತ ಹೇಳತ್ತೀನಿ. ಸ್ವಲ್ಪ ದನಿ ಇದಾಗೈತಿ. ಓಕೆ, ನೆಕ್ಸ್ಟ್ ಹಂಗೆ ಎಂಟ್ರಿ ಸ್ಟಾರ್ಟ್ ಆಗ್ತಾವೆ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.